ಈ ಸಬ್ಜೆಕ್ಟ್ ನಾವು ಸಿಕ್ಕುವಾಗ ಡೈರೆಕ್ಟರು ಈಸ್ ಫ್ರಮ್ ಚೆನ್ನೈ ಈ ಕತೆ ಹೇಳುವಾಗ ತುಂಬ ನಮಗೆ ಬೇಕೆಂತ ಒಂದು ಕತೆ ಕೆಲವು ಇದನ್ನು ಕೇಳ್ಕೊಂಡಿದ್ದೀವಿ ಸ್ಕ್ರಿಪ್ಟನ್ನು ಇದೇನೋ ಗೊತ್ತಿಲ್ಲ ನನಗೆ ಮಾಡಬೇಕು ಅಂತ ಹೇಳಿ ತುಂಬ ಇಷ್ಟ ಆಯಿತು ಆಮೇಲೆ ಕೂತ್ಕೊಂಡು ಮಾತಾಡುವಾಗ ಇದಕ್ಕೆ ಯಾರು ಹೀರೋ ಈರೋಣಿ ಅಂತ ಬರುವಾಗ ನಮ್ಮ ಶಶಿ ಬಿಗ್ ಬಾಸ್ ಇವ್ರನ್ನ ಡಿಸೈಡ್ ಮಾಡಿ ಅವ್ರನ್ನ ಇದು ಮಾಡ್ಕೊಂಡ್ವಿ ಆಮೇಲೆ ಮೇಡಮ್ ಇವ್ರನ್ನ ಜಯಶ್ರೀನ ಇದು ತಗೊಂಡು ಮಾಡ್ತೀವಿ ಇವರು ನಮ್ಮ ಕೋ ಪ್ರೊಡ್ಯೂಸರು ಇವ್ರಿಗೂ ಲಾಸ್ಟಲ್ಲೇ ಬೇಕು ಅಂತ ಹೇಳಿ ಬೇಕು ಅಂತ ಮಾಡ್ಕೊಂಡಿದ್ದೀವಿ ಅಷ್ಟೇ ಫ್ರಮ್ ತಮಿಳ್ನಾಡು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಸರ್ ಕ್ಯಾನ್ ಯು ಪ್ಲೀಸ್ ಟ್ರಾನ್ಸ್ಲೇಟ್ yeah yeah my name is vincent inbaraj from chennai tamil nadu first of all i thank god for uh, giving this golden opportunity uh, the subject uh, um, i saw some uh, not somewhere uh, everywhere uh, in uh, city uh, i saw this kind of uh, ladies and gents and uh, freak out uh, uh, they are going and coming around in the city. Uh, so, whenever we went to go uh, see mates, they are uh, living together. So, we, uh, we we saw the living together cases, uh, uh, living together, uh, uh, what is that, uh, crime cases uh, already we saw in TV and uh, everywhere we just know about that. So, I just thought why we, we uh, do this thing? Uh, we will take uh, living together subject. so this is one kind of uh, awareness and uh, one kind of uh, entertainment. so both side, i think and uh, write the subject. yeah, this is. yeah, some more. Uh, uh, i saw original uh, subjects, uh, sorry, incidents and all in the papers in tamil nadu also, all over the india. ಒಂದು ಐದು ವರ್ಷ ಮುಂಚೆನು ನಡೆದಿತ್ತು ಇದೇ ತರ ಲಿವಿಂಗ್ ಟುಗೆದರ್ ಆಗಿದ್ದು ಅವರು ಡೆತ್ ಕೇಸ್ yeah tamil uh, movie i worked in tamil movie, movies sir. Yeah. Mm -hmm. yeah. Huh? yeah i worked in only four <laughs> films but uh, i made uh, short films uh, nearly mm -hmm. 30 to 40 short films i made mm -hmm. tamil films language was not a for you. Sir? Language was not a problem yeah language i got a problem but uh, i have an uh, associate director yeah, I appreciate him. <laughs> he is very helpful to him. But this living together concept is not new it's very old. Yeah, this is not new, but everywhere it's happening, uh, I uh, I convey one uh, style, that's all. Everywhere it's happening. All over the world, the living together uh, concept is there. But the time frame you are given is COVID time. Yeah, I just thought uh, COVID time, all the people are inside, uh, or from home and all. So these two uh, persons, how they are uh, living, uh, how they are facing, uh, how they are enjoying themselves and uh, what kind of problem they are facing. So particularly uh, one uh, particular time, what problem it will create means uh, the woman will get the cancer. So I take that uh, concept, so I develop that thing. ಎಲ್ಲರಿಗೂ ನಮಸ್ಕಾರ ನಾನು ಫಸ್ಟ್ಲಿ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ಗೆ ಥ್ಯಾಂಕ್ ಯು ಹೇಳ್ತೇನೆ ನನಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ನನ್ನ ಕ್ಯಾರೆಕ್ಟರ್ ಹೆಸರು ದರ್ಶಿನಿ ಅಂತ ಐ ಟಿ ಕೆಲಸ ಮಾಡೋ ಹುಡುಗಿ ಸೊ ರೀಸೆಂಟ್ ಡೇಸಲ್ಲಿ ಅಲ್ಲಿ ಅದೇ ಯಂಗ್ಸ್ಟರ್ಸ್ ಸ್ಟಡೀಸ್ಗೆ ಇರ್ಬೋದು ಅಥವಾ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ ಸೊ ಅಲ್ಲಿ ಅವರ ಮೈಂಡ್ ಡೈವರ್ಟ್ ಆಗ್ತದೆ ಇದು ಲಿವಿನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಂಥ ಸಿನಿಮಾ ಲಿವಿನ್ ಅಲ್ಲಿ ಇರಬೇಕಾದ್ರೆ ಅದರ ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಎಲ್ಲ ಸಿನಿಮಾದಲ್ಲಿ ತೋರಿಸಿದ್ದಾರೆ ಡೈರೆಕ್ಟರ್ ಸೊ ಸಿನಿಮಾ ಅಕ್ಟೋಬರ್ ಸೆವೆಂಟೀನ್ತ್ ರಿಲೀಸ್ ಆಗ್ತಿದೆ ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಓಕೆ ಎಲ್ಲರೂ ನಮಸ್ಕಾರ ಸೊ ಇದೊಂದು ಬೇಸಿಕಲಿ ನನಗೆ ಬಂದು ಕತೆ ಹೇಳಿದಾಗ ದೇ ವಾಂಟೆಡ್ ಟು ಡೂ ದಿಸ್ ಇನ್ ತಮಿಳ್ ಅಂಡ್ ಕನ್ನಡ ಅಂತಂತ ಬಂದಿದ್ದು ಸ್ಟೋರಿ ಇದು ಸೊ ಅಕಾರ್ಡಿಂಗ್ ಟು ಮೈ ನನಗಿರೋ ನಾಲೆಜಲ್ಲಿ ನಾನು ಹೇಳ್ತಾ ಇದ್ದೀನಿ ನನ್ನ ಐ ಆಮ್ ಟ್ರೈಂಗ್ ಟು ಕಲೆಕ್ಟ್ ವಾಟ್ ದ ಡಿಸ್ಕಷನ್ ಏನೇನು ಡಿಸ್ಕಷನ್ ಆಯಿತು ನಮ್ಮದು ಮಧ್ಯದಲ್ಲಿ ಅಂತ ಹೋದಾಗ ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಟ್ಸ್ ಈ ಥರ ಬರ್ತಿದ್ದಾಗ ನನಗೆ ಅವಕಾಶ ಬಂದಾಗ ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡೆ ಬಿಕಾಸ್ ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ನಾವು ಆಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಸಿನಿಮಾ ಇದಾಗಿತ್ತು ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ ಸೊ ಫಸ್ಟ್ ಆಫ್ ಆಲ್ ಇದು ನನಗೆ ಕನ್ನ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಅನ್ಬೋದು ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಮಿಯೋ ಆಗಿ ಮಾಡಿದ್ದೆ ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ ಸೊ ಈಗ ಪ್ರೇಮಿಗಳ ಗಮನಕ್ಕೆ ಇದು ಮೂರನೇ ಸಿನಿಮಾ ಆಗಿರುತ್ತೆ ಸೊ ಬೇಸಿಕಲಿ ಬಟ್ ಐ ನಾಟ್ ಫ್ರಮ್ ದಿಸ್ ಬ್ಯಾಕ್ ಗ್ರೌಂಡ್ ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ಇದೊಂದು ಅಂದರೆ ನಾನು ಕಾಲೇಜಲ್ಲಿದ್ದಾಗಿಂದ ಥಿಯೇಟರ್ ಆಗಿರಲಿ ಡ್ಯಾನ್ಸು ಡ್ರಾಮಾ ಸ್ಕಿಟ್ಟು ಇದೆಲ್ಲ ತುಂಬ ಆಸಕ್ತಿ ಇರೋದ್ರಿಂದ ಇದೊಂದು ಆ್ಯಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ ಸೊ